ಮಧು ಬಿರಾದರವರು ಬರೆದಿರುವ ದೊರೆನೆತ್ತಿ ಗರುಡ ಕವನ ಸಂಕಲನದಿಂದ ಆಯ್ದುಕೊಂಡಂತಹ ಕವನ. ಕವನದ ಶೀರ್ಷಿಕೆ ಹಿಮದಗ್ನಿ. ಯಾವುದೋ ಗಾಳಿ, ಯಾವುದೋ ಹಕ್ಕಿ ಚಿಲಿಪಿಲಿಸುವಾಗಲೂ ರುಚಿಗೆಟ್ಟಂತಾಗಿರುವೆ. ಯಾವುದೋ ಗಾಳಿ, ಯಾವುದೋ ಹಕ್ಕಿ ಚಿಲಿಪಿಲಿಸುವಾಗಲೂ ರುಚಿಗೆಟ್ಟಂತಾಗಿರುವೆ. ನಿನ್ನ ಧ್ವನಿಗಾಗಿ ಕಾದಿರುವೆ, ಕರುಣೆ ತೋರಬಾರದೆ. ನಿನ್ನ ಧ್ವನಿಗಾಗಿ ಕಾದಿರುವೆ, ಕರುಣೆ ತೋರಬಾರದೆ. ಸ್ನೇಹದೂರಿನಲ್ಲಿ ಕದನ ಕಾದವಳೆ, ನೀನೊಂದು ಮಾತು ಹೇಳಬಾರದೆ. ಸ್ನೇಹದೂರಿನಲ್ಲಿ ಕದನ ಕಾದವಳೆ, ನೀನೊಂದು ಮಾತು ಹೇಳಬಾರದೆ. ಬಯಲೂರಿನ ಹುಡುಗಿ ಕಡಲಿಗೆ ಮಾತು ಕಲಿಸಬಾರದೆ. ಬಯಲೂರಿನ ಹುಡುಗಿ ಕಡಲಿಗೆ ಮಾತು ಕಲಿಸಬಾರದೆ. ಕಡಲು, ಬಯಲು, ಭೂಮಿ, ಆಕಾಶ ಮಹಾಗನ ಮೌನ ಹೆಜ್ಜೆ. ಕಡಲು, ಬಯಲು, ಭೂಮಿ, ಆಕಾಶ ಮಹಾಘನ ಮೌನ ಹೆಜ್ಜೆ. ತುಂಟ ಮಲ್ಲಿಗೆ ಮುಡಿಯುವ ಚಂದ್ರಮುಖಿಗೆ ಜಗದ ಸ್ನೇಹ ಕರುಳು ಬಳ್ಳಿ ದಾರಿ ತಪ್ಪಿದ ಮಿಗಕ್ಕೆ ಸರಿದಾರಿ ತೋರುವ ಬ್ರಹ್ಮಾಂಡದ ಚಂಡೆ ಚಾಮುಂಡಿ. ತುಂಟ ಮಲ್ಲಿಗೆ ಮುಡಿಯುವ ಚಂದ್ರಮುಖಿಗೆ ಜಗದ ಸ್ನೇಹ ಕರುಳು ಬಳ್ಳಿ ದಾರಿ ತಪ್ಪಿದ ಮಿಕಕ್ಕೆ ಸರಿದಾರಿ ತೋರುವ ಬ್ರಹ್ಮಾಂಡದ ಚಂಡಿ ಚಾಮುಂಡಿ. ಯಾವುದೋ ಕಲ್ಪನೆ, ಇನ್ಯಾವುದೋ ಪುರಾಣ, ಮತ್ಯಾವುದೋ ಚರಿತ್ರೆ. ಯಾವುದೋ ಕಲ್ಪನೆ, ಇನ್ಯಾವುದೋ ಪುರಾಣ, ಮತ್ಯಾವುದೋ ಚರಿತ್ರೆ. ನಡುರಾತ್ರಿ ಹಗಲಾಗಿ ಜೊತೆಯಾದ ಹಿಮದಗ್ನಿ ಜೀವ. ನಡುರಾತ್ರಿ ಹಗಲಾಗಿ ಜೊತೆಯಾದ ಹಿಮದಗ್ನಿ ಜೀವ. ಜಗದ ಮೂಲೆಗೆ ನಿನ್ನ ದಾಳಿ ಗೆಲ್ಲುವ ಭರಾಟೆಯಲಿ. ಜಗದ ಮೂಲೆಗೆ ನಿನ್ನ ದಾಳಿ ಗೆಲ್ಲುವ ಭರಾಟೆಯಲಿ ನ್ಯಾಯ ಬಯಕೆ ಅಷ್ಟೇ, ನ್ಯಾಯ ಬಯಕೆ ಅಷ್ಟೇ. ಮೊಳಕೆ ಒಡೆದ ಬೀಜ ಜಗದಗಲ ಆಕಾಶದೆತ್ತರ ಕಾವ್ಯವೇ ತಾನಾದ ರಸರೂಪ. ಮೊಳಕೆ ಒಡೆದ ಬೀಜ ಜಗದಗಲ ಆಕಾಶದೆತ್ತರ ಕಾವ್ಯವೇ ತಾನಾದ ರಸರೂಪ. ನಾನಾ ಭಾವ ನಿಷ್ಪತ್ತಿ, ನಾನಾ ಭಾವ ನಿಷ್ಪತ್ತಿ. ಕಾಳಕತ್ತಲೆಗೆ ಜೀವ ನೀಡಿ ಬೆಳಕು ಹಂಬಲಿಸಿದವಳೆ, ಸಾವಧಾನ ಚಲಿಸು, ಸೂರ್ಯ ಬೆಳಕಾಗಿ ನಿಂತಾನು ಬದುಕಿನೆದುರು. ಕಾಳಕತ್ತಲೆಗೆ ಜೀವ ನೀಡಿ ಬೆಳಕು ಹಂಬಲಿಸಿದವಳೆ, ಸಾವಧಾನ ಚಲಿಸು, ಸೂರ್ಯ ಬೆಳಕಾಗಿ ನಿಂತಾನು ಬದುಕಿನೆದುರು. ಸೂರ್ಯ ಬೆಳಕಾಗಿ ನಿಂತಾನು ಬದುಕಿನೆದುರು. ಸೂರ್ಯ ಬೆಳಕಾಗಿ ನಿಂತನು ಬದುಕಿನೆದುರು.